ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ಅಲ್ಲಿ ನಾವು ರಿಯೂಸ್ ಮಾಡ್ತೀವಿ.
ನಿಮ್ ಮನೆಗೆ ನಿಮ್ಮೂರ್ ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯಾ? ನನ್ನೂರಿಗೆ ಯಾಕೆ ಬಿಟ್ರಾ? ಬಾ, ಕರ್ಕೊಂಡು ಹೋಗ್ತೀನಿ. ರಾಜಕಾಲುವೆಲಿ ಹೆಂಗ್ ಹೋಗ್ತಾ ಇದೆ ನೋಡು.
ಊರಲ್ಲಿ ಇರಕ್ಕಾಗ್ತಾ ಇಲ್ಲ, ವಾಟರ್ ತುಂಬ್ಕೊಂಡೈತೆ ಊರಲ್ಲಿ.
ನಿಮ್ ಲೇಬರ್ಸ್ನ ಕರ್ಸಿ, ಬ್ಯಾಗ್ಸ್ನ ತೆಗಿಸಿ.
ಅಲ್ಲಿ ಏನಾಗಿರೋದು? ಎಷ್ಟು ಅವರ್ ಆಗಿದೆ? ಪೊಲೀಸ್ ಅವ್ರು ಬಂದಾರೆ, ಇ ಒ ಬಂದವ್ರು, ತಹಸೀಲ್ದಾರ್ ಬಂದವ್ರೆ ಅನ್ನೋ ಜ್ಞಾನ ಆಯ್ತಾ? ಎಷ್ಟ್ ಜನ ಲೇಬರ್ ಇರೋದು ಅಲ್ಲೊಂದ್ ನಿಲ್ಸಕ್ಕಾಗಲ್ಲ ನಿನ್ ಕೈಲಿ? ಈಗಲೂ ನಾನು ಆಚೆಯಿಂದ ಮೂರು ಜೆ ಸಿ ಬಿ ಕಳಿಸ್ಬೇಕಾ?
ಈ ಚನ್ನಬಸಪ್ಪ ಬಾಪ ಎಮ್ ಎಲ್ ಎಲ್ಲ ಬಂದವ್ರೆ. ಇದು ಅದು ನಮ್ಮದು
ಕರೆಸಿ ಅಲ್ಲಿ, ಸ್ಟಾಪ್ ಮಾಡಿಸಿ ಅಲ್ಲಿ.
ಹಲೋ, ಮೆಂಬರ್ಗಳೆಲ್ಲರೂ ಬರಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ರು.
ಇಲ್ಲಿ ಕ್ಲೋಸ್ ಮಾಡ್ರಿ. ಈ ರಾಜ್ ಕಾಲುವೆಲ್ ಒಂದ್ ಡ್ರಾಪ್ ನೀರ್ ಆಚೆ ಹೋಗ್ಬಾರ್ದು.
ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ಇರಬೇಕು ಅಂತ.
ಸಿಮೆಂಟ್ ವಾಲ್ ಬರ್ಬೇಕು ಇವತ್ತು ರಾತ್ರಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಕ್ಕಾಗುತ್ತೆ, ಹಾಳು ಮಾಡಕ್ಕ ಪರಿಸರ ಇರೋದು?
ಈಗ ಬರ್ರಿ, ಇದು ಡಿ ಸಾಹೇಬ್ರು ಬರ್ತಾರೆ ಕರ್ದು.
ಟ್ರೀಟ್ ಮಾಡಿರೋ ವಾಟರ್ ತಾನೆ ನಿಮ್ಮೂರಿಗೆ ಬಿಟ್ಕೋ ಇಲ್ಲಿಂದ ಪಂಪ್ ಮಾಡ್ಕೊಂಡು.
ಎಲ್ಲರೂ ಇರ್ಬೇಕಂತೆ. ಹಾಂ, ಅದೇ ಇಲ್ಲಿ ಚಪ್ರದಳ್ಳಿ ಪಾಸ್ಕಾನ್ ಕಂಪ್ನಿ ನಮ್ಮೂರು.
ಸ್ಟಾರ್ಟ್ ಮಾಡಿಸಿ, ರಿಟೆನ್ಷನ್ ವಾಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಸಿ.
ಪಾಸ್ಕಾನ್ ಕಂಪ್ನಿ ನಮ್ಮೂರ ಹತ್ರ.
ಬ್ಯಾಗ್ಸ್ ಹಾಕ್ಸ್ರಿ ಅಲ್ಲಿ.
ಸ್ಯಾಂಡ್ ಬ್ಯಾಗ್ಸ್ ಹಾಕ್ಸಿ.
ಇಮಿಡಿಯೇಟ್ ಬ್ಯಾಗ್ಸ್ ಹಾಕ್ಬೇಕು.
ಹಾಂ,
ಆ ಟೆಸ್ಟಿಂಗ್ ರಿಪೋರ್ಟ್ಸ್ ಎಲ್ಲ ಕೊಡ್ಬೇಕು ನನಗೆ. ಟೋಟಲ್ ಜನರೇಷನ್ ಎಷ್ಟಿದೆ, ಎಷ್ಟು ಜನ ಇದ್ದಾರೆ, ವರ್ಕಿಂಗ್ ಪಾಪ್ಯುಲೇಷನ್, ಪರ್ ಹೆಡ್ ಎಷ್ಟು ಲೀಟರ್ಗೆ ಎಷ್ಟು ಕೆ ಎಲ್ ಪಿ ಡಿ ತಗೊಂತ ಇದ್ರೆ ಕೊಡಿ ನನಗೆ.
ಇವರಲ್ಲಿ ಸರಿಯಾಗಿ ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಒಬ್ರು ಹೇಳಿದ್ರೆ ಇನ್ನೊಬ್ರ ಮೇಲೆ ಹಾಕ್ತಾರೆ.
ಯಾರ ಮೇಲೆ ಇವಾಗ ಎಫ್ ಐ ಆರ್ ಮಾಡ್ಬೇಕು ಕೇಳ್ಬಿಟ್ಟು ಅವ್ರನ್ನ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರು ಮಾಡಿ ಸರ್.
ಈಗ ನಿಮ್ಮ ನೀವು ಯಾರು ರಿಪೋರ್ಟ್ ಮಾಡೋದು?
ಸುರೇಶ್ನ ಏನ್ ಕಂಪನಿ ಓನರ್ ಮೇಲೆ ಮಾಡ್ತೀರಾ ಎಫ್ ಐ ಆರ್?
ಯಾರಿಗಪ್ಪ? ಯಾರ ರೆಸ್ಪಾನ್ಸಿಬಿಲಿಟಿ ಯಾರು ಇದಕ್ಕೆ?
ಸರ್, ಆಕ್ಚುಲಿ ಇದು ಕನ್ಸ್ಟ್ರಕ್ಷನ್ ಸ್ಕೋಪ್ ಅಲ್ಲಿ ಇರೋದು.
ಅಲ್ಲಲ್ಲ, ನಿಮ್
ಮತ್ತೆ
ನಮ್ಗೆ ಇನ್ನೂ ಹ್ಯಾಂಡ್ ಓವರ್
ಡೆಸಿಗ್ನೇಷನ್
ಯಾಕೆ ಕನ್ಸ್ಟ್ರಕ್ಷನ್ ಸೈಟ್ ಯೂಸ್ ಮಾಡ್ತಿದ್ಯಾ ನೀನು?
ನಮ್ಗೆ ಇನ್ನೂ ಹ್ಯಾಂಡ್ ಓವರ್
ಆಪರೇಷನ್ ಯಾಕೆ ಸ್ಟಾರ್ಟ್ ಮಾಡಿದೆ ಕನ್ಸ್ಟ್ರಕ್ಷನ್ ಇಟ್ಕೊಂಡು?
ನಮ್ಗೆ ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ ಸರ್ ಅದು.
ನಿಂತಪ್ಪ ನಂತಪ್ಪ.
ಮಾಡಿಲ್ಲ ಅಂದ್ರೆ ಕೆಲಸ ಹೆಂಗ್ರಿ ಮಾಡ್ತೀರಾ ನೀವು?
ಯಾರ್ದು ಸ್ಕೋಪ್ ಆಫ್ ವರ್ಕಪ್ಪ ಇದು? ಸಿಂಡ ಯಾರು, ಹೆಡ್ ಯಾರು?
ಆಪರೇಷನ್ಸ್ ಯಾಕೆ ಸ್ಟಾರ್ಟ್ ಮಾಡಿದೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ನೀನ್ ಮತ್ತೆ?
ಅವ್ರು ಬರ್ಬೇಕು ತಾನೆ? ಯಾರೋ ಜೂನಿಯರ್ ಕಳ್ಸ್ಬಿಟ್ರ ಎಲ್ಲ ಇದೇನೆ. ನಾವು ಎರಡ್ ಮೂರ್ ಸಲ ಉಗಿದು.
ಎಷ್ಟ್ ಸತಿ ಕೇಳೋದು? ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಆನ್ಸರ್ ಕೊಡಕ್ಕಾಗಲ್ಲ. ನಿಲ್ಸ್ರಿ ಕಂಪನಿನ, ಮತ್ತೆ ನಡ್ಸ್ಬೇಡ್ರಿ. ನಾನು ಎಂ ಎನ್ ಸಿ ಎಲ್ಲ ಐದು ವರ್ಷ ಕೆಲಸ ಮಾಡ್ರೋನು. ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದ್ರೆ ಏನ್ ಸಮಾಚಾರ?
ಫಸ್ಟ್ ಕರ್ಸಿ, ಲೇಬರ್ಸ್ನ ಕರ್ಸಿ ಒಂದ್ ಮೂರ್ ಜನ. ಆ ಕಡೆ ಐವತ್ತು ಜನ, ಈ ಕಡೆ ಐವತ್ತು ಜನ.
ನಿಲ್ಸ್ರಿ ಇವಾಗ. ಏನ್ ಬೆಳಿಗ್ಗೆ ಆರೂವರೆ ಕಳ್ಸಿರೋದು ತಹಸೀಲ್ದಾರ್ನ ಇಲ್ಲಿ. ಒಬ್ರು ತಿರುಗಿ ನೋಡೋರು ಇಲ್ಲ ಅಂದ್ರೆ ಸಾಯ್ಲಿ ಅಂತ ಜನ ನಿಮ್ಗೆ ಇರೋದು. ಅಲ್ಲಿ ನೀರ್ ಸ್ಟಾಪ್ ಆನ್ ಮಾಡು ಫಸ್ಟ್. ಇನ್ಲೆಟ್ ನೀರ್ ಸ್ಟಾಪ್ ಮಾಡ್ಸಲ್ಲಿ. ಐದ್ ನಿಮಿಷ.